ತಾಲೂಕಿನ ಕಂದೇಗಾಲ, ಹಂಚಿಪುರ, ಮುಳ್ಳೂರು, ಬೆಳತೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಗ್ಯಾರಂಟಿ ಯೋಜನೆಗಳ ಸದುಪಯೋಗವನ್ನು ನಾವು ಪಡೆದುಕೊಳ್ಳುತ್ತಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜನಪರ ಕಾರ್ಯಕ್ರಮಗಳನ್ನು ಒಪ್ಪಿಕೊಂಡಿದ್ದೇವೆ. ಹಾಗಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಸುನಿಲ್ ಬೋಸ್ ರವರಿಗೆ ಹೆಚ್ಚು ಮತಗಳನ್ನು ನೀಡಬೇಕೆಂದು ತಿಳಿಸಿದರು.
ಕೋಟೆ ತಾಲೂಕಿನಿಂದ ಸರಗೂರು ತಾಲೂಕಿನಲ್ಲೂ ಕೂಡ ನಾವು ಲೀಡ್ ಕೊಟ್ಟಿದ್ದೇವೆ. ಎರಡ್ ಸಾವಿರದ ಹದಿನಾಲ್ಕು ಚುನಾವಣೆಯಲ್ಲೂ ಕೂಡ ಲೀಡ್ ಕೊಟ್ಟಿದ್ದೇವೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಕೂಡ ನಾವು ಸರಗೂರು ತಾಲೂಕು ಮತ್ತು ಕೋಟೆ ತಾಲೂಕಿನಲ್ಲಿ ಲೀಡ್ ಕೊಟ್ಟಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವರು ನಿಂತಾಗಲೂ ಕೂಡ ತಾವು ಆಶೀರ್ವಾದನ ಮಾಡಿದಿರಿ, ನಮಗೂ ಕೂಡ ಎರಡು ಬಾರಿ ಆಶೀರ್ವಾದನ ಮಾಡಿದಿರಿ. ಖಂಡಿತವಾಗ್ಲೂ ಇವತ್ತು ಕಾಂಗ್ರೆಸ್ ಪಕ್ಷ ಅತ್ಯಂತ ಬಲಿಷ್ಠವಾದಂತ ಪಕ್ಷ. ನಮ್ಮ ಸರಗೂರು ಮತ್ತೆ ಕೋಟೆ ತಾಲೂಕಿನಲ್ಲಿ ನಾವು ಎಲ್ಲಾ ಕಾರ್ಯಕರ್ತರು ಬಂಧುಗಳು ಆಶೀರ್ವಾದದಿಂದ ಒಂದು ಭದ್ರಕೋಟೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಗೆ ತಮ್ಗೆ ನಾನು ವಿನಂತಿ ಮಾಡೋದು ಇಷ್ಟೇನೆ, ಇವತ್ತು ನಾನು ಹಿಂದೆ ನಾನು ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರೂ ಕೂಡ ಮಾತು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷದ ಯೋಜನೆಗಳ ಬಗ್ಗೆ ತಮ್ಮ ತಮ್ಮ ಜೊತೆ ನಾನು ಮಾತಾಡಿದೆ. ಇವತ್ತು ಅನ್ನಭಾಗ್ಯ ಯೋಜನೆ ಪ್ರತಿಯೊಂದು ಮನ್ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಎ I C C ಅಧ್ಯಕ್ಷರಂತ ಖರ್ಗೆ ಸಾಹೇಬರು, ಇವರೆಲ್ಲರೂ ಕೂಡ ಕರ್ನಾಟಕದ ಬಗ್ಗೆ ಬಹಳ ಜನಗಳ ಬಗ್ಗೆ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡು ಅನ್ನಭಾಗ್ಯ ಯೋಜನೆಯನ್ನ ಕೊಟ್ಟು ಪ್ರತಿ ಮನೆಗೆ ಹತ್ತತ್ತು ಕೆಜಿ ಅಕ್ಕಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಐದ್ ಕೆಜಿ ಅಕ್ಕಿ ಮತ್ತೆ ಐದ್ ಕೆಜಿ ತಮ್ಗೆ ಆದಂತ ಅದಕ್ಕೆ ಖರ್ಚು ವೆಚ್ಚಕ್ಕೂ ಕೂಡ ನಮ್ಮ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ಕೊಡ್ತಾ ಇದೀವಿ. ಜೊತೆಗೆ ಎಲ್ಲಾ ತಾಯಂದಿರು ತಾವು ಏನ್ ಕೂತಿದ್ದೀರಿ, ಪ್ರತಿಯೊಬ್ಬರಿಗೂ ಕೂಡ ಎರಡೆರಡ್ ಸಾವಿರ ರೂಪಾಯಿನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಎರಡೆರಡ್ ಸಾವಿರ ಬರ್ತಿದ್ಯೋ ಇಲ್ವಮ್ಮ? ಬರ್ತಾ ಇದೆ ತಾನೆ? ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಿದ್ದೀರಾ? ಅಲ್ಲ, ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದ್ರ? ಹೋಗ್ತಿರಲ್ವೋ? ಹೋಗ್ಬಿಟ್ಟು ಬಂದ್ರ ಅಲ್ಲಿಗೆ ದುಡ್ಡು ತಗೊಂಡ್ರ ಬಸ್ ಅವರು? ಫ್ರೀ ಅಂದ್ರೆ ಫ್ರೀ ಆಗಿ ಕರೆಂಟ್ ಕೂಡ ಕೊಡ್ತಿದೀವಿ ಅಲ್ವಾ? ಯಾರೋ ಲೈಟ್ ಬಿಲ್ ಕೊಡ್ತಾರ ನಮ್ ಡಿಪಾರ್ಟ್ಮೆಂಟ್ ಅವರು? ಎಲ್ರಿಗೂ ಫ್ರೀ ಕರೆಂಟ್ ಕೊಡ್ತಿದೀವಲ್ಲ. ಇಷ್ಟೆಲ್ಲ ಕೆಲಸಗಳ ನಾವು ಮಾಡ್ತಾ ಇದೀವಿ. ಆದ್ರಿಂದ ನಮ್ ತಮ್ಗೆ ನಾನು ಮನವಿ ಮಾಡ್ತಿದೀವಿ, ಯಾರು ನಿಮ್ ಪರವಾಗಿ ಇರ್ತಾರೆ, ಯಾರು ತಮ್ಮ ಪಕ್ಷ ನಿಮ್ ಜೊತೆ ನಿಲ್ತಾರೆ ಅಂತವ್ರಿಗೆ ತಾವು ಆಶೀರ್ವಾದನ ಮಾಡ್ಬೇಕು. ಯಾಕಂದ್ರೆ ಇವತ್ತು ಇಷ್ಟೆಲ್ಲ ಸವಲತ್ತನ್ನ ಕೊಟ್ಟು ನಾವು ಖಂಡಿತವಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿರ್ಬೇಕು. ಯಾಕಂದ್ರೆ ಇವತ್ತು ಬಹಳಷ್ಟು ನಾನು ಮಾಧ್ಯಮದಲ್ಲಿ ಪೇಪರ್ಗಳಲ್ಲಿ ನೋಡಿದೆ, ವಿದ್ಯಾರ್ಥಿ ಒಬ್ಬ ರ್ಯಾಂಕ್ ತಗೊಂಡು ಹೇಳ್ದ.
ನಂತರ ಸುನಿಲ್ ಬೋಸ್ ರವರು ಮಾತನಾಡಿ, ಎಲ್ಲ ಜಾತಿಯ ಎಲ್ಲ ಧರ್ಮಗಳ ಹಿತ ಕಾಯುವ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಕಳೆದ ಹತ್ತು ವರ್ಷಗಳಿಂದ ಬಿಜೆಪಿ ಸರ್ಕಾರ ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುವ ಕೆಲಸ ಮಾಡುತ್ತಿದ್ದಾರೆ. ಹತ್ತು ವರ್ಷದಿಂದ ಯಾವುದೇ ಕೆಲಸವನ್ನು ಮಾಡದೆ ಹಿಂದುತ್ವ ಮೋದಿ ಎಂದು ಬೊಬ್ಬೆ ಹೊಡೆಯುತ್ತಾರೆ. ಪ್ರತಿಯೊಂದು ಪದಾರ್ಥಗಳ ಬೆಲೆ ಗಗನಕ್ಕೇರಿದೆ. ಬಡ ಜನರು ನೆಮ್ಮದಿಯಿಂದ ಜೀವನ ಮಾಡಬೇಕಾದರೆ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಎಂದರು.
ಎಲ್ಲ ಜಾತಿಯ ಎಲ್ಲ ಧರ್ಮದ ಹಿತ ಕಾಯುವಂತ ಪಕ್ಷ. ಇದನ್ನ ತಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆದ್ರಿಂದ ಏನು ನಮ್ಮ ಹತ್ತು ವರ್ಷದಿಂದ, ಕಳೆದ ಹತ್ತು ವರ್ಷದಿಂದ ನಮ್ಮನ್ನು ಆಳ್ತಾ ಇರುವಂತ ಬಿಜೆಪಿ ಪಕ್ಷ ನಮ್ಮ ನಮ್ಮ ನಡುವೆ ಒಂದು ಧರ್ಮದ ವಿಷ ಬೀಜವನ್ನು ಬಿತ್ತು ಸಹೋದರರಾಗಿ ಬದುಕ್ತಿರುವಂತ ನಮ್ಮ ನಮ್ಮಲ್ಲನ್ನೇ ಒಡಕನ್ನುಂಟು ಮಾಡಿ ರಾಜಕೀಯ, ಅವರ ರಾಜಕೀಯನ್ನ ಗಟ್ಟಿ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರೆ ಹೊರತು ಯಾವುದೇ ಆದ್ರೂ ಧರ್ಮ ಹೆಸರಲ್ಲಿ, ಹಿಂದುತ್ವ ಅನ್ನೋ ಹೆಸರಲ್ಲಿ, ನಾವು ಕೂಡ ಹಿಂದುವೆ, ನಾವು ಕೂಡ ದೇವರನ್ನ ಪೂಜೆ ಮಾಡುವಂತವ್ರು, ನಾವು ಕೂಡ ದೇವರಿಗಿಂತ ಹೆಚ್ಚಾಗಿ ಜನಗಳನ್ನ ನಾವು ಪ್ರೀತಿ ಮಾಡುವಂತವ್ರು, ಗೌರವ ಕೊಡುವಂತವ್ರು, ಎಲ್ಲಾ ಜಾತಿ ಧರ್ಮದ ಎಲ್ಲಾ ಜನಾಂಗದವ್ರ ಹತ್ರ ಸ್ನೇಹಮಯವಾಗಿ ಇರುವಂತವ್ರು. ಅದೇ ರಾಜಕೀಯಕ್ಕೋಸ್ಕರ ಏನೋ ಹತ್ತು ವರ್ಷದಲ್ಲಿ ಏನೋ ಕೆಲಸವನ್ನು ಮಾಡದೇನೆ ಬರೀ ಮೋದಿ ಮತ್ತೆ ಹಿಂದುತ್ವ, ಬರೀ ಮೋದಿ ಮೋದಿ ಅಂತ ಏನ್ ಹೇಳ್ತೀರಿ, ಇದೇ ಮೋದಿ ಅವರು ಹತ್ತು ವರ್ಷದಿಂದ ಕೊಟ್ಟಂತ ಭರವಸೆಗಳು ಯಾವುದು ಕೂಡ ಈಡೇರಿಸಿಲ್ಲ. ಬಡವರ ಬದುಕನ್ನ ಉತ್ತಮ ರೀತಿಯಲ್ಲಿ ಬದುಕುವಂತ ನೀತಿಗಳನ್ನ ರೂಪಿಸ್ತೀವಿ ಅಂತ ಅವರು ಭರವಸೆಯನ್ನ ಕೊಟ್ಟರು. ಆದ್ರೆ ಮಹಿಳೆಯರಿಗೆ ಗೊತ್ತಿರುತ್ತೆ, ಈಗ ಯಾವುದೇ ಒಂದು ವಸ್ತುವನ್ನು ತಗೋಬೇಕಾದ್ರೆ ಬೆಲೆ ಎಷ್ಟು ಏರಿಕೆ ಆಗಿದೆ. ಮನಮೋಹನ್ ಸಿಂಗ್ ಅವರಿದ್ದಾಗ ಎಷ್ಟು ಬೆಲೆ ಇತ್ತು, ಈಗ ಎಷ್ಟಿದೆ, ಅದು ಮಹಿಳೆಯರಿಗೆ, ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚು ಗೊತ್ತಿರುವಂತದ್ದು. ಆದ್ರಿಂದ ನಮ್ಮ ಬಡವರ ಮೇಲೆ ಏನು ಅವರು ತೆರಿಗೆಯನ್ನ, ದಿನನಿತ್ಯ ವಸ್ತುಗಳ ಮೇಲೆ ತೆರಿಗೆಯನ್ನ ಏನು ಅವರು ಹಾಕ್ತಿದ್ದಾರೆ, ಅದು ಶ್ರೀಮಂತರಿಗೆ ಅದನ್ನ ಕಮ್ಮಿ ಮಾಡ್ತಾ ಇದ್ದಾರೆ. ಇವೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಅದನ್ನ ತಮ್ಮ
ಈ ವೇಳೆ ವಿವಿಧ ಪಕ್ಷಗಳನ್ನು ತೊರೆದು ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಹಲವು ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.